ಪುರಿಯ ಜಗನ್ನಾಥ ದೇವರ ಉಗಮ ಹೇಗೆ? ಪುರಿಯ ಇಂದ್ರದ್ಯುಮ್ನ ರಾಜನಿಗೆ ಶ್ರೀಕೃಷ್ಣನ ರೂಪವನ್ನು ಪೂಜಿಸುವ ಆಸೆಯಾಗತ್ತೆ. ಆಗ ರಾಜನು ದೇವಲ ನಾಮಕ ಮಹರ್ಷಿಯ ಸಲಹೆಯಿಂದ ನೀಲಮಾಧವ ದೇವರ ದರ್ಶನಕ್ಕೆ ಹೋಗ್ತಾನೆ. ಆದರೆ ಆ ಸಮಯದಲ್ಲಿ ನೀಲಮಾಧವ ದೇವರ ಮೂರ್ತಿ ಮಾಯವಾಗಿರುತ್ತೆ. ಆಗ ರಾಜನಿಗೆ ಬೇಸರ ಆಗುತ್ತೆ. ಅದೇ ಸಮಯದಲ್ಲಿ ದೇವರು ಕನಸಲ್ಲಿ ಬಂದು ಒಂದು ಪೆಟ್ಟಿಗೆಯಂತಹ ಲೋಹವಲ್ಲದ ವೈಭವಯುತವಾದ ಮರದ ತುಂಡು ಸಮುದ್ರದ ತೀರಕ್ಕೆ ಬರುತ್ತದೆ, ಅದರಿಂದ ಮೂರ್ತಿ ತಯಾರಿಸಬೇಕೆಂದು ಸೂಚಿಸ್ತಾರೆ. ತಕ್ಷಣ ರಾಜನು ಸಮುದ್ರದ ತೀರಕ್ಕೆ ಬಂದು ನೋಡಿದರೆ ಮರದ ತುಂಡು ಸಿಗುತ್ತೆ. ಅದನ್ನು ತಂದು ಶಿಲ್ಪಿಯ ಬಳಿ ಕೊಟ್ಟು ದೇವರ ಮೂರ್ತಿ ರಚಿಸಲು ಹೇಳ್ತಾನೆ. ಆ ಶಿಲ್ಪಿ ಮತ್ಯಾರೂ ಅಲ್ಲ, ವಿಶ್ವಕರ್ಮ. ಆದರೆ ರಾಜನಿಗೆ ಗೊತ್ತಿರಲ್ಲ. ಆಗ ವಿಶ್ವಕರ್ಮನು ಮೂರ್ತಿ ಕೆತ್ತನೆಗೆ ಮುಂದಾಗ್ತಾನೆ. ಹಾಗೆ ಒಂದು ಷರತ್ತು ಕೂಡ ಇಡ್ತಾನೆ, ನಾನು ಒಳಗೆ ಇರುವ ಕಾಲದಲ್ಲಿ ಯಾರೂ ಬಾಗಿಲು ತೆಗೆಯಬಾರದು, ನನಗೆ ಅನ್ನ ನೀರು ಕೂಡ ಬೇಡ ಎಂದು. ಹಾಗೆ ಒಂದು ತಿಂಗಳು ಕಳೆದರೂ ಅವನು ಹೊರಗೆ ಬಾರದ ಕಾರಣ ರಾಜ ಆತುರಪಟ್ಟು ಬಾಗಿಲು ತೆಗೆಯುತ್ತಾನೆ. ಆಗ ಆ ಶಿಲ್ಪಿಯು ಮಾಯವಾಗ್ತಾನೆ. ಆ ಸಮಯದಲ್ಲಿ ಮೂರ್ತಿಗಳು ಪೂರ್ಣವಾಗಿರುತ್ತದೆ, ಆದರೆ ಕೈಕಾಲುಗಳಿಲ್ಲದ ಅಪೂರ್ಣ ರೂಪದಲ್ಲಿರುತ್ತದೆ. ಆ ಅಪೂರ್ಣ ಮೂರ್ತಿಗಳೇ ಇಂದು ಪುರಿಯಲ್ಲಿ ಪೂಜಿಸಲ್ಪಡುವ ಜಗನ್ನಾಥ, ಬಲಭದ್ರ, ಸುಭದ್ರ.